ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ಈ ಸಲ ವರಮಹಾಲಕ್ಷ್ಮಿ ಹಬ್ಬದ ಕುರಿತಾಗಿ ಕೆಲವೊಂದು ಗೊಂದಲಗಳಿವೆ. ಯಾಕೆಂದರೆ ಕೆಲವೊಂದು ಕ್ಯಾಲೆಂಡರಲ್ಲಿ ಆಗಸ್ಟ್ 1ನೇ ತಾರೀಕು ಹಬ್ಬ ಇದೆ ಅಂತ ಕೊಟ್ಟಿದ್ದಾರೆ, ಇನ್ನು ಕೆಲವೊಂದು ಕ್ಯಾಲೆಂಡರಲ್ಲಿ ಆಗಸ್ಟ್ 8ನೇ ತಾರೀಕು ಹಬ್ಬ ಇದೆ ಅಂತ ಕೊಟ್ಟಿದ್ದಾರೆ. ವರಮಹಾಲಕ್ಷ್ಮಿ ವ್ರತದ ನಾವು ಯಾವ ದಿನ ಆಚರಣೆ ಮಾಡಬೇಕೆಂಬುದು ಈ ಸಲ ತುಂಬ ಕನ್ಫ್ಯೂಸ್ ಆಗಿದೆ. ಹಾಗಾಗಿ ನಾನು ಕ್ಲಾರಿಟಿ ಕೊಡೋಣ ಅಂತ ಈ ವಿಡಿಯೋನ ಮಾಡ್ತಾ ಇರೋದು. ನಾನು ಈಗಾಗಲೇ ವರಮಹಾಲಕ್ಷ್ಮಿ ಹಬ್ಬ ಯಾವಾಗ ಹಾಗೆ ಯಾವ ಶುಭ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಬಹುದು ಅಂತಲೂ ಹೇಳಿದ್ದೀನಿ. ಒಮ್ಮೆ ಹೋಗಿ ವಿಡಿಯೋನ ನೋಡಿ ಪೂರ್ತಿಯಾಗಿ. ಹಾಗೆ ಆ ವಿಡಿಯೋದಲ್ಲಿ ಯಾವ ಬಣ್ಣದ ಸೀರೆಯನ್ನು ಉಡಿಸಬಹುದು, ಹಾಗೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬಹುದು ಅಂತಲೂ ಹೇಳಿದ್ದೇನೆ. ಒಮ್ಮೆ ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಕೆಲವೊಂದು ಕ್ಯಾಲೆಂಡರಲ್ಲಿ ಒಂದೊಂದು ದಿನಾಂಕ ಇದೆ ಅಂತ ಹೇಳ್ತಿರೋದ್ರಿಂದ ನಾನು ನಿಮ್ಮ ಗೊಂದಲಗಳಿಗೆ ಕ್ಲಾರಿಟಿ ಕೊಡ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ, ನಿಮಗೆ ಯಾವ ದಿನ ಅನುಕೂಲ ಆಗುತ್ತೋ ಆ ದಿನದಂದು ನೀವು ಪೂಜೆಯನ್ನು ಮಾಡಬಹುದು. ನೋಡಿ, ಮೊದಲನೇದಾಗಿ ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ಪೂಜೆಯನ್ನು ಮಾಡ್ತಾ ಇದ್ವಿ. ಹಾಗೆ ವರಮಹಾಲಕ್ಷ್ಮಿ ಹಬ್ಬನೂ ಆಚರಣೆ ಮಾಡ್ತಾ ಇದ್ವಿ. ಇನ್ನು ವರಮಹಾಲಕ್ಷ್ಮಿ ವ್ರತವನ್ನು ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಮಾತ್ರವಲ್ಲದೆ ಹುಣ್ಣಿಮೆ ಹತ್ರ ಇರುವಂಥ ಯಾವ ಶುಕ್ರವಾರ ಆಗಿರುತ್ತೋ ಅಂಥ ಶುಕ್ರವಾರ ಪೂಜೆ ಮಾಡಬೇಕು ಅಂತ ಕೂಡ ವ್ರತದ ಪುಸ್ತಕದಲ್ಲಿ ಉಲ್ಲೇಖ ಇದೆ. ಆದರೆ ಸಾಕಷ್ಟು ಜನ ಹುಣ್ಣಿಮೆಗೆ ಹತ್ತಿರ ಇರುವಂಥ ಶುಕ್ರವಾರ ಪರಿಗಣನೆ ಮಾಡುತ್ತಿಲ್ಲ. ಬರೀ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಪೂಜೆ ಮಾಡಬೇಕೆಂದು ಮಾತ್ರ ತಲೆಯಲ್ಲಿ ಇಟ್ಟುಕೊಂಡು ಹೇಳುತ್ತಾರೆ. ಇನ್ನು ಈ ಒಂದು ಗೊಂದಲ ಬರುವುದಕ್ಕೂ ಕಾರಣ ಇದೆ. ಅದು ಏನಪ್ಪ ಅಂದರೆ ಈ ಸಲ ಬಂದಿರುವಂಥ ಭೀಮನ ಅಮಾವಾಸ್ಯೆ. ಮೊದಲನೇದಾಗಿ ಭೀಮನ ಅಮಾವಾಸ್ಯೆ ಯಾವತ್ತು ಬಂದಿದೆ, ಹಾಗೆ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ ಅಂತ ತಿಳಿದುಕೊಂಡರೆ ನಿಮಗೆ ಪೂರ್ತಿಯಾಗಿ ವರಮಹಾಲಕ್ಷ್ಮಿ ಹಬ್ಬನ ಯಾವಾಗ ಮಾಡಬೇಕೆಂದು ಅರ್ಥವಾಗುತ್ತೆ. ನೋಡಿ, ಭೀಮನ ಅಮಾವಾಸ್ಯೆ ಜುಲೈ 24 ಗುರುವಾರದ ದಿವಸ ಬಂದಿದೆ. ಅಮಾವಾಸ್ಯೆ ಗುರುವಾರದ ದಿವಸ ಬಂದಿರೋದ್ರಿಂದ ಆ ಗುರುವಾರ ಮಾರನೇ ದಿವಸ ಶುಕ್ರವಾರ ಮೊದಲನೇ ವಾರ ಶ್ರಾವಣ ಮೊದಲನೇ ಶುಕ್ರವಾರ ಎಂದು ಕನ್ಸಿಡರ್ ಮಾಡಬೇಕು ಅಂತ ತುಂಬ ಜನ ಅಂದ್ಕೊಂಡಿದ್ದಾರೆ. ಆದರೆ ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದರೆ ಭೀಮನ ಅಮಾವಾಸ್ಯೆ ತಿಥಿ ಆರಂಭವಾಗುವಂತಹದ್ದು ಜುಲೈ 24ನೇ ತಾರೀಕು ಗುರುವಾರ ಬೆಳಗಿನ ಜಾವ 2:28ಕ್ಕೆ ಆರಂಭವಾಗಿ ಜುಲೈ 25ನೇ ತಾರೀಕು ಶುಕ್ರವಾರದ ದಿನ ಬೆಳಗಿನ ಜಾವ 12:40ಕ್ಕೆ ಅಂತ್ಯವಾಗುತ್ತದೆ. ಆದರೆ ಅಲ್ಲಿ ನಿಮಗೆ ಅಮಾವಾಸ್ಯೆ ತಿಥಿ ಜುಲೈ 25ನೇ ತಾರೀಕು ಇರೋದ್ರಿಂದ ಆವತ್ತಿನ ದಿವಸ ನೀವು ಮೊದಲನೇ ಶುಕ್ರವಾರ ಅಂತ ಕನ್ಸಿಡರ್ ಮಾಡುವುದಕ್ಕೆ ಆಗುವುದಿಲ್ಲ. ಅದು ಶ್ರಾವಣ ಮಾಸದ ಮೊದಲನೇ ಶುಕ್ರವಾರ ಅಲ್ಲ. ಹಾಗಾಗಿ ಆಗಸ್ಟ್ 8ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಮಾಡುವುದಕ್ಕೆ ತುಂಬ ಸೂಕ್ತವಾಗಿರುವಂತಹ ದಿನ. ಇನ್ನು ಅಷ್ಟೇ ಅಲ್ಲದೆ ಶ್ರಾವಣ ಮಾಸದಲ್ಲಿ ಬರುವಂತಹ ಹುಣ್ಣಿಮೆ ಕೂಡ ಈ ಶುಕ್ರವಾರಕ್ಕೆ, ಅಂದರೆ ಈ ಆಗಸ್ಟ್ 8ನೇ ತಾರೀಕು ಬರುವಂತಹ ಶುಕ್ರವಾರಕ್ಕೆ ತುಂಬಾ ಹತ್ತಿರದಲ್ಲಿದೆ.
ಇವಾಗ ಶ್ರಾವಣ ಮಾಸದ ಹುಣ್ಣಿಮೆ ಯಾವತ್ತು, ಹಾಗೆ ಯಾವಾಗ ಆರಂಭವಾಗುತ್ತದೆ, ಹಾಗೆ ಅಂತ್ಯಗೊಳ್ಳುತ್ತದೆ ಎಂದು ಈಗ ಇದೇ ವಿಡಿಯೋದಲ್ಲಿ ಹೇಳುತ್ತೇನೆ. ಸೊ ನಿಮಗೆ ಕ್ಲಾರಿಟಿ ಸರಿಯಾಗಿ ಸಿಗಲಿ ಅಂತ ಹೇಳಿ. ಶ್ರಾವಣ ಮಾಸದ ಹುಣ್ಣಿಮೆ ಈ ವರ್ಷ ಆಗಸ್ಟ್ 9ನೇ ತಾರೀಕು ಶನಿವಾರ ದಿವಸ ಬಂದಿದೆ. ಹುಣ್ಣಿಮೆ ತಿಥಿ ಆರಂಭವಾಗುವಂತಹದ್ದು ಆಗಸ್ಟ್ 8ನೇ ತಾರೀಕು ಮಧ್ಯಾಹ್ನ 2:12ಕ್ಕೆ ಆರಂಭವಾಗಿ ಆಗಸ್ಟ್ 9ನೇ ತಾರೀಕು ಶನಿವಾರದ ದಿವಸ ಮಧ್ಯಾಹ್ನ 1:24ಕ್ಕೆ ಅಂತ್ಯವಾಗುತ್ತದೆ. ಇಲ್ಲಿ ಹುಣ್ಣಿಮೆ ತಿಥಿಯನ್ನು ನಾವು ಸೂರ್ಯ ಉದಯವಾಗುವಂತಹ ತಿಥಿ ಯಾವ ದಿನ ಬರುತ್ತೆ ಅವತ್ತಿನ ದಿವಸ ಮತ್ತೆ ಆಚರಣೆ ಮಾಡಬೇಕಾಗುತ್ತೆ. ಹಾಗಾಗಿ ಆಗಸ್ಟ್ 9ನೇ ತಾರೀಕು ಹುಣ್ಣಿಮೆ ಬರೋದು. ಆದರೆ ಶನಿವಾರ ದಿವಸ ಹುಣ್ಣಿಮೆ ಹತ್ತಿರ ಇರುವಂತಹ ಶುಕ್ರವಾರ ಅಂದರೆ ಅದು ಆಗಸ್ಟ್ 8ನೇ ತಾರೀಕು. ಅವತ್ತಿನ ದಿವಸನೇ ಕೂಡ ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡಬೇಕೆಂದು ಹೇಳಿದ್ದಾರೆ. ಈಗ ನಿಮಗೆ ಕ್ಲಾರಿಟಿ ಸಿಕ್ಕಿರ್ಬೋದು ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಮ ಗೊಂದಲಗಳನ್ನು ದೂರ ಮಾಡಿರಬಹುದು ಅಂತಲೂ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ವಿಷಯದ ಜೊತೆ ಬರ್ತೀನಿ.